ಅಂತ ವೀರ ರಾಯಣ್ಣನಿಗೆ ಇವತ್ತು ಅವಮಾನ ಆಗ್ತಾ ಇದೆ ಅಂದರೆ ಇಲ್ಲಿ ಯಾಕೆ ಸುಮ್ಮನೆ ಕುತ್ಕೊಳ್ತಾ ಇದ್ದಾರೆ ಶಾಸಕರು, ಶಾಸಕರ ಸುಪುತ್ರರು, ತಾಲೂಕಾಡಳಿತ, ಜಿಲ್ಲಾಡಳಿತ ಯಾಕೆ ಇದನ್ನು ನೋಡ್ಕೊಂಡು ಸುಮ್ಮನೆ ಕುತ್ಕೊಳ್ತಾ ಇದ್ದೀರಾ?
ಇವತ್ತು ಯಾಕೆ ರಾಯಣ್ಣ ಒಂದು ವರ್ಷಗಳ ಕಾಲ ಅವನಿಗೆ ಪೊಲೀಸ್ ಬಂದೋಬಸ್ತಲ್ಲಿ ಯಾಕೆ ಇಡ್ತಾ ಇದ್ದಾರೆ? ಅವ ಏನಾದರೂ ದೇಶಕ್ಕೆ ಒಳಿತನ್ನು ಮಾಡಿಲ್ವಾ ಅಥವಾ ದೇಶಕ್ಕೆ ಏನೋ ದೇಶದ್ರೋಹ ಕೆಲಸ ಮಾಡಿದಾನ? ನಮ್ಮ ಸಂಘಟನೆ ಉದ್ದೇಶ ಏನಂದರೆ, ಒಬ್ಬ ರಾಯಣ್ಣ 33ನೇ ವರ್ಷದಲ್ಲಿ ಅವನು ತನ್ನ ಜೀವನವನ್ನು ನೇಣುಗಂಬಿಗೆ ಶರಣಾಗ್ತಾನೆ. ಅಂಥ ವೀರನಿಗೆ ಇವತ್ತು ಅಫ್ಜಲ್ಪುರ್ ತಾಲೂಕಿನಲ್ಲಿ ಅವಮಾನ ಆಗ್ತದೆ. ಇದಕ್ಕೆ ಉದ್ದೇಶ ಏನು? ತಾಲೂಕಿನ ಜನಪ್ರಿಯ ಶಾಸಕರು, ಜನಪ್ರಿಯ ಶಾಸಕರ ಸುಪುತ್ರರು ಇವತ್ತು ರಾಯಣ್ಣನಿಗೆ ಒಂದು ವರ್ಷಗಳ ಕಾಲ ಅವಮಾನ ಆಗ್ತಾ ಇದೆ ಅಂದರೆ ಯಾಕೆ ಸುಮ್ಮನೆ ಕೂತ್ಕೋತಾ ಇದ್ದಾರೆ? ಇರ್ತಲ್ಲ, ಶಾಸಕರು, ಶಾಸಕರ ಸುಪುತ್ರರು ಮನಸ್ಸು ಮಾಡಿದ್ರೆ ರಾಯಣ್ಣನ ಬರೀ ಒಂದೇ ದಿನದಲ್ಲಿ ಅದನ್ನು ಸಮಸ್ಯೆಯನ್ನು ಬಗೆಹರಿಸ್ಬೋದು. ಎರಡು ಸಮುದಾಯನ ಕರೆಸ್ಬೋದು. ಪೊಲೀಸ್ ಬಂದೋಬಸ್ತಲ್ಲಿ ಇರುವಂಥ ನಮ್ಮ ರಾಯಣ್ಣನ ಬಿಡಿಸ್ಬೋದು. ಆದರೆ ಅವರು ಅಂಥ ಕೆಲಸವನ್ನು ಮಾಡ್ತಾಯಿಲ್ಲ. ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆಯಾಗಿದೆ. ಇವ್ರ ಉದ್ದೇಶ ಏನು? ರಾಯಣ್ಣನ ಅದು ಸ್ಟ್ಯಾಚು ರಾತ್ರಿ ಹೊಡೆದಿರಂತ ಹೇಳ್ತಾ ಇದ್ದಾರೆ. ರಾತ್ರಿ ಬಂದು ಸ್ಟ್ಯಾಚು ಹೊಡೆದಿದ್ದಾರೆ. ಅದು ಇರೋದು ಕರ್ನಾಟಕ ಸರ್ಕಾರ ಜಾಗದಲ್ಲಿ. ಆ ಗಾಣ ದೇವತೆ ಗುಡಿ ಇರೋದು ಕರ್ನಾಟಕ ಸರ್ಕಾರ ಜಾಗದಲ್ಲಿ, ಇದನ್ನು ಇರೋದು ಕರ್ನಾಟಕ ಸರ್ಕಾರ ಜಾಗದಲ್ಲಿ. ಎರಡು ಕರ್ನಾಟಕ ಸರ್ಕಾರ ಜಾಗದಲ್ಲಿ ಇದ್ದರೂ ಕೂಡ ಯಾಕೆ ರಾಯಣ್ಣನಿಗೆ ಅವರು ಅವಮಾನ ಮಾಡ್ತಾ ಇದ್ದಾರೆ? ಇದರ ಉದ್ದೇಶ ಏನೆಂಬುದು ಅವ್ರು ಹೇಳಬೇಕು. ನಮ್ಮ ಉದ್ದೇಶ ಏನು ಅಂದರೆ, ರಾಯಣ್ಣನ ಮೂರ್ತಿಯಾಗಿ ಒಂದು ವರ್ಷ ಆದರೂ ಸಹಿತ ಅವ್ರು ಯಾಕೆ ಇದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ? ಬಗೆಹರಿಸ್ತಾರೋ ಅಥವಾ ಅದನ್ನು ಕಿತ್ತಬೇಕು ಅಂತ ಅವ್ರ ಉದ್ದೇಶ ಇದೆಯೋ? ಯಾವುದೇ ಸಮಾಜ ಆಗಿರ್ಬೋದು, ಒಬ್ಬ ಮುಖಂಡಿಗೆ ಅನ್ಯಾಯ ಆದರೆ ಬರೀ ಅವನಿಗೆ ಅವಮಾನ ಆದಂಗೆ. ಆದರೆ ಒಬ್ಬ ರಾಯಣ್ಣನಿಗೆ ಅವಮಾನ ಆದರೆ ಅಫ್ಜಲ್ಪುರ್ ಅಷ್ಟೇ ಅಲ್ಲ, ಕಲಬುರಗಿ ಅಷ್ಟೇ ಅಲ್ಲ, ಕರ್ನಾಟಕದ ಜನತೆಗೆ ಅವಮಾನ ಆದಂಗೆ. ಒಂದು ವರ್ಷಗಳ ಕಾಲ ಅವಮಾನ ಆಗ್ತಾ ಇದೆ. ಬರೀ ತಿಂಗಳಲ್ಲ, 15 ದಿನ ಅಲ್ಲ, ಒಂದು ವರ್ಷಗಳ ಕಾಲ ಇತ್ತು. ಅದಕ್ಕಾಗಿ ಬರುವಂಥ ಆಗಸ್ಟ್ 15ನೇ ತಾರೀಕಿನಂದು ನಮ್ಮ ಸಂಘಟನೆ ವತಿಯಿಂದ ನಾವು ರಾಯಣ್ಣನಿಗೆ ನಮನವನ್ನು ಸಲ್ಲಿಸ್ತೇವೆ. ಅದಕ್ಕಾಗಿ ಅಲ್ಲಿವರೆಗೂ ತಾಲೂಕಾಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ಬೋದು, ಆ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಏನಾದರೂ ನಾವು ನಮನವನ್ನು ಸಲ್ಲಿಸೋಕ್ಕೆ ಹೋಗಲಿ ಏನಾದರೂ ಅನಾಹುತ ಆದರೆ ತಾಲೂಕಾಡಳಿತ, ಜಿಲ್ಲಾಡಳಿತ, ನಮ್ಮ ತಾಲೂಕಿನ ಶಾಸಕರ ನೇರ ಹೊಣೆ ಅಂತೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ಆ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಲ್ಲಿ ಎಲ್ಲ ಮುಖಂಡರಾಗಿರ್ಬೋದು, ಯಾರ್ಯಾರು ರಾಯಣ್ಣನ ಬಗ್ಗೆ ಅಭಿಮಾನ ಇದೆ, ಯಾರ್ಯಾರು ರಾಯಣ್ಣನ ಬಗ್ಗೆ ಸ್ವಾಭಿಮಾನ ಇದೆ, ಯಾರ್ಯಾರಿಗೆ ಕುರುಬ ಸಮಾಜದ ಮೇಲೆ ಸ್ವಾಭಿಮಾನ ಇದೆ, ಕಾಂಗ್ರೆಸ್ನವರಾಗಿರ್ಬೋದು, JDS ಆಗಿರ್ಬೋದು, BJP ಆಗಿರ್ಬೋದು, ಯಾರ್ಯಾರಿಗೆ ರಾಯಣ್ಣನ ಬಗ್ಗೆ ಅಭಿಮಾನ ಇದೆ ಅವರೆಲ್ಲರೂ ಕೂಡ ರಾಯಣ್ಣನಿಗೆ ಬಂದು ಮಾಲಾರ್ಪಣೆಯನ್ನು ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಯಿಂದ ನಾನು ವಿನಂತಿಸಿಕೊಳ್ಳುತ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಬೀರಣ್ಣ ಪೂಜಾರಿ, ಜಯ ಕರ್ನಾಟಕ ಯುವ ಘಟಕ ಜಿಲ್ಲಾ ಅಧ್ಯಕ್ಷ, ಕಲಬುರಗಿ.